ಗುರುಗಳು ಮಾಡಿರ್ತಕ್ಕಂಥ ಪರೀಕ್ಷೆಯಲ್ಲಿ ಎಲ್ಲಾ ಲಿಂಗರು ಪಾಸಾಗಿ ವ್ಯಕ್ತಿತ್ವದ ನಿರ್ಧಾರಕ್ಕೆ ಅದೊಂದು ಸವಾಲಾಗಿತ್ತು. ಉತ್ತಮ ರೀತಿಯಿಂದ ಯಶಸ್ವಿ ಆಗ್ತಾರ ಎಲ್ಲಾ ಲಿಂಗ ಮಹಾರಾಜರು. ಮಠಕ್ಕೆ ಬಂದು ಎಂಟು ವರ್ಷಗಳಾಗಿದ್ದವು. ಕಾಯಕ ನಿಷ್ಠೆ, ಸೇವಾ ನಿಷ್ಠೆ, ನಂಬುಗೆಯ ನಿಷ್ಠೆಗಳನ್ನ ಕಂಡು ಸಿದ್ಧಲಿಂಗರಿಗೆ ಅತ್ಯಂತ ಹರ್ಷವಾಯಿತು. ಬಾವಿಯಲ್ಲಿ ನೀರಿದೆ ಎಂದು ಸಿದ್ಧಲಿಂಗರ ಮಾತು ಸುಳ್ಳಾಗದೆಂದು ಅಚಲವಾಗಿ ನಂಬುವುದರ ಫಲವಾಗಿ ಬಾವಿಯಲ್ಲಿ ನೀರು ಬಂತು. ಎಂಟು ವರ್ಷಗಳ ಮುಗಿಯುವ ಮಿತಿಯಂದೇ ಉಪದೇಶ ನೀಡಿ ಆಶೀರ್ವಾದ ಮಾಡ್ತಾರ ಗುರು ಸಿದ್ಧಲಿಂಗ ಮಹಾರಾಜರು. ಸಿದ್ಧಲಿಂಗರ ಕೊನೆಗೂ ತನ್ನ ಉದ್ಧರಿಸಕ್ಕಾಗಿ ಭಾವ ತುಂಬಿ ಬರ್ತದೆ ಎಲ್ಲಾ ಲಿಂಗವರಿಗೆ. ಆತನ ಕಣ್ಣಲ್ಲಿ ಆನಂದ ಬಾಷ್ಪಗಳು ದ್ರವಿಸಿ ಬರ್ತಾವ. ಸಿದ್ಧಲಿಂಗರು ಆತನ ಮನೋಮಂದಿರದಲ್ಲಿ ಅಚ್ಚಳಿಯದೆ ಉಳಿದು ಬಿಟ್ಟರು. ಕೂಡಲೇ ಎಲ್ಲಪ್ಪನನ್ನು ಬರಸೆಳೆದು ಎದೆಗೊತ್ತಿಕೊಂಡು ತಲೆಯನ್ನು ನೇವರಿಸುತ್ತಾ ಹೇಳ್ತಾರ, ಎಲ್ಲಪ್ಪ ಮಗು, ನೀನು ಬಹಳ ಎತ್ತರಕ್ಕೆ ಏರ್ತಿ, ನೀನು ಬಹಳ ಎತ್ತರಕ್ಕೆ ಏರ್ತಿ, ನಿನ್ನ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ತದ, ನಾಡಿನಾದ್ಯಂತ ದೇಶದಾದ್ಯಂತ ನೀನು ಮೆರಿತಿ, ನನ್ನ ಮಗು ನೀನು ಮೆರಿತಿ ಅಂತ ಹೇಳಿ ಎಲ್ಲಾ ಲಿಂಗರಿಗೆ ಕೈ ತಲೆ ಮೇಲೆ ಕೈ ಆಡಿಸ್ಕೋತ ಹೇಳ್ತಾರ. ನೀನು ಉಂಡ ಮನೆ ಅನ್ನಪೂರ್ಣೆ ಆಗ್ತದ, ನೀನು ಯಾವ ಮನ್ಯಾಗ ಊಟ ಮಾಡ್ತಿಲ್ಲ ಆ ಮನಿನೇ ಅನ್ನಪೂರ್ಣ ಆಗ್ತದ, ಹಿಡಿದಿದ್ದು ಹೊನ್ನಾಗ್ತದ, ನೀನ್ ಏನ್ ಹಿಡಿತಿಲ್ಲ ಅದೆಲ್ಲ ಬಂಗಾರ ಆಗ್ತದ, ನುಡಿದಿದ್ದು ನಡೆದು ಹೋಗ್ತದ, ನೀ ಏನು ನುಡಿತಿಲ್ಲ ಕುಂತ ಜಾಗದಾಗ ಅದು ನಡೆದು ಹೋಗ್ತದ. ಕಾಡು ನಾಡಾಗಿ ಸ್ಮಶಾನವು ಶಿವಾಲಯ ಆಗ್ತದ, ಸ್ಮಶಾನವು ಶಿವಾಲಯ ಆಗ್ತದ. ಅಂಜದಿರು, ಹಿಂಜರಿಯದಿರು, ನಡೆದರೆ ಊರು ಬರ್ತದೆ, ದುಡಿದರೆ ಫಲ ಸಿಗ್ತೈತಿಪ್ಪ ಅಂತ ಹೇಳಿ ಶಿಷ್ಯನಿಗೆ ಬುದ್ಧಿ ಮಾತುಗಳನ್ನ ಹೇಳಿ, ದುಡಿದು ಪಡೆಯಬೇಕು, ಪಡೆದದ್ದನ್ನು ಲೋಕ ಕಲ್ಯಾಣಕ್ಕಾಗಿ ಬಳಸಬೇಕು ಮಗು ಅಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ಎಲ್ಲಾ ಲಿಂಗ ಮಹಾರಾಜರಿಗೆ ಆಶೀರ್ವಾದ ಮಾಡ್ತಾರ. ನಿಂತಲ್ಲಿ ಕುಂತಲ್ಲಿ ಕೊಡ್ಕೊಳ್ಳುವಾಗ ಕಾರ್ಯ ತತ್ಪರನಾದಾಗ ಉಪದೇಶಿತ ಮಹಾವಾಕ್ಯದ ಪಠಣ ನಡೆಯಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರ. ಎದುರು ಕೂಡಿಸಿಕೊಂಡು ಎಲ್ಲಪ್ಪನ ಮಸ್ತಕದಲ್ಲಿ ಹಸ್ತವನ್ನಿರಿಸಿ ಶಾಂತಯುಕ್ತ ಕಣ್ಣುಗಳನ್ನ ನೇರವಾಗಿ ನೋಡತೊಡಗ್ತಾರ ಗುರುಗಳು. ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡತೊಡಗುತ್ತಾರ. ಸಿದ್ಧಲಿಂಗರ ದಿವ್ಯ ತೇಜಸ್ಸು ಆತನ ಕಣ್ಣುಗಳಲ್ಲಿ ಊರಿಕೊಳ್ತದ.
ಊರಿಕೊಂಡು ಅವರ ಶರೀರದಲ್ಲಿ ಸಂಗ್ರಹಗೊಂಡ ದೈವಿ ಶಕ್ತಿಯೆಲ್ಲ ಶಿಷ್ಯನ ಶರೀರದಲ್ಲಿ ಪ್ರವೇಶ ಆಗ್ತದ. ತಾವು ಪಡೆದುಕೊಂಡಂತ ಕಮರಿಮಠ ಶ್ರೀಶೈಲದಲ್ಲಿ ಪಡ್ಕೊಂಡ ಹನ್ನೆರಡು ವರ್ಷ ಘೋರ ತಪಸ್ಶಕ್ತಿಯನ್ನೆಲ್ಲ ಸಿದ್ಧಲಿಂಗ ಮಹಾರಾಜರು ಯೋಗ್ಯ ಶಿಷ್ಯನಿಗೆ ಧಾರೆ ಎರಿತಾರ. ನೇರವಾಗಿ ಕಣ್ಣಲ್ಲಿ ಕಣ್ಣಲ್ಲಿ ನೋಡಿಕೊಳ್ಳುತ್ತಾ ತಮ್ಮ ದಿವ್ಯ ಶಕ್ತಿಯನ್ನೆಲ್ಲ ಶಿಷ್ಯನಿಗೆ ಕೊಟ್ಟು ಬಿಡ್ತಾರೆ. ಎಲ್ಲಪ್ಪನು ಸಂಮೋಹನಕ್ಕೊಳಗೊಂಡಂತೆ ಕುಂತಲ್ಲೇ ಗದಗದ ನಡಗದಂಗ ಆಗ್ತದ. ಶರೀರದೊಳಗೆಲ್ಲ ಒಂದೇನೋ ಮಹಾಶಕ್ತಿ ಬಂದು ಬಿಡ್ತದ. ಗುರುವಿನ ಶಕ್ತಿ ಎಲ್ಲ ಎಲ್ಲಪ್ಪನವರಿಗೆ ಬಂದು ಬಿಡ್ತದ. ಭಾವ ಪರವಶನಾಗಿ ಬಹು ಸಮಯದ ನಂತರ ವಾಸ್ತವ ಪ್ರಪಂಚಕ್ಕೆ ಬರ್ತಾನ. ತಾ ಎಲ್ಲಿ ಕುತ್ತಿನ ಅನ್ನೋದು ಮರೆತು ಬಿಟ್ಟಿರ್ತಾನ, ಅಂತ ಸ್ಥಿತಿಗೆ ಹೋಗಿರ್ತಾರೆ ಇಬ್ರು ಗುರು ಶಿಷ್ಯರು. ಅವಾಗ ಎಚ್ಚರಗೊಂಡ ತಕ್ಷಣ ಅವರ ಪಾದಗಳಿಗೆ ಹಣಿ ಹಚ್ತಾನ. ಅವರ ಹೆಬ್ಬೆರಳಿಗೆ ತನ್ನ ಹಣಿಯನ್ನು ಹಚ್ಚಿದಾಗ ಅವುಗಳ ತುದಿಯಿಂದ ಬಿಡುಗಡೆ ಹೊಂದಿದ ಚೈತನ್ಯವು ಯಲ್ಲಪ್ಪನಲ್ಲಿ ಪ್ರವೇಶ ಪಡೀತದ. ಯಲ್ಲಪ್ಪನ ಸ್ಥಿತಿಯೇ ಬೇರೆಯಾಗಿ ಬರ್ತದ. ದಿನ ನೋಡು ಯಲ್ಲಪ್ಪ ಬೇರೆ ಇರ್ತಾರ, ಅವತ್ತು ಒಂದು ದಿವ್ಯ ತೇಜಸ್ಸು ಬಂದ್ಬಿಡ್ತದ. ನಿಮಗೊಂದು ಮಾತು ಹೇಳ್ತೀನಿ, ಎಲ್ಲ ಸಂತರು ಶರಣರು ಸತ್ಪುರುಷರು ಬಂದಾಗ ನಾವು ಪಾದಕ್ಕ ನಮಸ್ಕಾರ ಮಾಡ್ತೇವೆ. ಯಾಕಪ್ಪ ಅಂದ್ರ ಶ್ರೇಷ್ಠವಾದಂತ ತಲಿ ಶ್ರೇಷ್ಠ ಅಂತೇವೆ ನಾವು, ಆದ್ರ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡ್ತೇವೆ? ನಮ್ಮ ಶ್ರೇಷ್ಠವಾದಂತ ತಲೆ ಸತ್ಪುರುಷರು ಶರಣರು ಸಂತರ ಪಾದಕ್ಕೆ ಯಾಕೆ ಹಚ್ಚಬೇಕಪ್ಪ ಅಂತ ಕೇಳಿದ್ರೆ, ನಾವು ಸಂಸಾರದ ಜಂಜಾಟದಲ್ಲಿ ನಮ್ಮ ತಲೆಯಲ್ಲಿ ಅನೇಕ ವಿಚಾರಗಳು, ಅನೇಕ ತೊಂದರೆಗಳು, ಅನೇಕ ಚಿಂತೆಗಳು, ಸಂಸಾರದ ಪಾಪದ ಕರ್ಮಗಳು ತಲೆಯಾಗ ಗೊಳೆಯಾಗಿರ್ತಾವ. ಶರಣರು ಸಂತರು ಸತ್ಪುರುಷರು ಪುಣ್ಯ ಕ್ಷೇತ್ರಗಳಲ್ಲಿ ಎಲ್ಲಾ ತಿರುಗಾಡಿ ಬಂದಿರ್ತಾರ. ಅವ್ರು ಎಲ್ಲೆಲ್ಲಿ ಪುಣ್ಯ ಕ್ಷೇತ್ರ ತಿರುಗಾಡ್ತಾರಲ್ಲ, ಕಾಶಿ, ವಾರಣಾಸಿ, ಕಂಚಿ, ಕಾಳಹಸ್ತಿ, ರಾಮೇಶ್ವರ ಇಂಥ ಮಹತ್ವದ ಕ್ಷೇತ್ರ ತಿರುಗಾಡಿ ಅಲ್ಲಿ ಪುಣ್ಯ ಅವ್ರ ಪಾದದೊಳಗೆ ಜಮಾ ಆಗಿರ್ತದ. ನಮ್ಮ ಪಾಪದ ಕರ್ಮವನ್ನ ಅವ್ರ ಪಾದದೊಳಗೆ ಬಿಟ್ಟ ಅವರ ಪಾದದೊಳಗಿಂದ ಪುಣ್ಯವನ್ನು ತಗೊಳ್ಳೋಗೋಸ್ಕರವಾಗಿ ನಾವು ಶರಣರ ಸಂತರ ಪಾದಕ್ಕೆ ನಮಸ್ಕಾರ ಮಾಡ್ತೇವೆ. ಅದೇ ರೀತಿ ಯಲ್ಲಾಲಿಂಗ ಮಹಾರಾಜರು ಆ ಸಿದ್ಧಲಿಂಗ ಮಹಾರಾಜರ ಹೆಬ್ಬೆರಳಿಗೆ ಹಣೆ ಹಚ್ಚುವುದರ ಮೂಲಕ ಅವರಲ್ಲಿ ಇರ್ತಕ್ಕಂಥ ಎಲ್ಲ ದಿವ್ಯ ತೇಜಸ್ಸನ್ನ ತಮ್ಮ ಶರೀರದೊಳಗೆ ಸೆಳ್ಕೊಂಡ್ಬಿಡ್ತಾರೆ. ಗುರುವಿನ ಆದೇಶದಂತೆ ಯಲ್ಲಪ್ಪನವರು ಗುರು ಸ್ಮರಣೆ ಮಾಡುತ್ತಾ ಹಾಗೂ ಉಪದೇಶದ ಒಂದು ಮಹಾಮಂತ್ರವನ್ನ ಪಠನ ಮಾಡುತ್ತಾ ಬಿಡುವಿಲ್ಲದ ಜಪಾನುಷ್ಠಾನವನ್ನ ಕೈಗೊಳ್ತಾರ. ಬಿಡುವಿಲ್ಲದೆ ಜಪಾನುಷ್ಠಾನವನ್ನ ಸಿದ್ಧಲಿಂಗರು ಇದು ಅಲ್ಲದೆ ಮತ್ತೇನೇನು ತಿಳಿಸಿಕೊಡ್ತಾರಪ್ಪ ಅಂದ್ರೆ ಯಲ್ಲಾಲಿಂಗ ಮಹಾರಾಜರಿಗೆ ಯೋಗಾಸನವನ್ನ ತಿಳಿಸಿಕೊಡ್ತಾರ. ಯೋಗಾಸನ ಅಷ್ಟಾಂಗ ಯೋಗಗಳನ್ನ ಕಲಿಸಿಕೊಡ್ತಾರೆ. ಅಷ್ಟಾಂಗ ಯೋಗಗಳಂತ ಹೇಳಿ ಬರ್ತಾವ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿಗಳು. ಈ ಅಷ್ಟಾಂಗ ಯೋಗಗಳನ್ನೆಲ್ಲ ಕೂಡ ಶಿಷ್ಯನಿಗೆ ಕಲಿಸಿಕೊಡ್ತಾರೆ. ಒಂದನೇ ಅಂಗವಾದ ಯಮದಲ್ಲಿ ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಎಂಬ ಐದು ಅಂಗಗಳಿರುವುದನ್ನು ತಿಳಿಸಿಕೊಡ್ತಾರೆ. ಯಾವಾಗಲೂ ಸತ್ಯವನ್ನೇ ನುಡಿಯಬೇಕು. ಕಾಯ, ವಾಚ, ಮನಸ ಯಾರನ್ನೂ ನೋಯಿಸಬಾರದು, ಇನ್ನೊಬ್ಬರನ್ನು ಯಾವಾಗಲೂ ಕೂಡ ನೋಯಿಸಬಾರದು, ಯಾವುದೇ ವಸ್ತುವನ್ನ ಕದಿಯಬಾರದು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಅಂತ ಹೇಳಿ ಈ ತತ್ವ ಸಿದ್ಧಾಂತಗಳನ್ನ ಶಿಷ್ಯನಿಗೆ ದಾರಿ ಎರಿತಾರೆ. ಯಾರು ಏನೇ ಕೊಟ್ಟರು ಪಟ್ಟನೆ ತಗೋಬಾರದು. ಒಂದು ವೇಳೆ ತಗೊಂಡ್ರು ಕೂಡ ಅದು ಸತ್ಕಾರ್ಯಕ್ಕೆ ಬಳಸಬೇಕು, ಇನ್ನೊಬ್ಬರಿಗಾಗೇ ಬಳಸ್ಬೇಕಂತ ಹೇಳಿ ಗುರು ಶಿಷ್ಯರಿಗೆ ಉಪದೇಶವನ್ನು ಮಾಡ್ತಾರ. ಇದೆಲ್ಲವನ್ನು ಯಲ್ಲಪ್ಪನವರು ಚಾಚೂ ತಪ್ಪದೆ ಪಾಲಿಸುತ್ತಾ ನಡೆದಿರ್ತಾರ. ಈ ಎಲ್ಲದರ ಪಾಲನೆಯಿಂದ ಆತನಲ್ಲಿ ವಿಶಿಷ್ಟ ಶಕ್ತಿಯೊಂದು ಸಂಚಯವಾಗುತ್ತಾ ಒಂದು ಪರಿಪೂರ್ಣ ವ್ಯಕ್ತಿತ್ವ ರೂಪುಗೊಳ್ತದೆ ಯಲ್ಲಾಲಿಂಗ ಮಹಾರಾಜರು. ಹೀಗೆ ನಾಲ್ಕು ವರ್ಷಗಳ ಕಳೀತಾವ. ಈ ಎಲ್ಲ ಯಮ ನಿಯಮ ಪಾಲನ, ಅಷ್ಟಾಂಗ ಯೋಗಗಳು, ಯೋಗಾಸನ, ಗುರು ಹೇಳಿರ್ತಕ್ಕಂಥ ಉಪದೇಶವನ್ನ ನಾಲ್ಕು ವರ್ಷದವರೆಗೆ ಮಠದಲ್ಲಿ ಅಭ್ಯಾಸ ಮಾಡ್ತಾರೆ. ಮಠಕ್ಕೆ ಬಂದು ಹನ್ನೆರಡು ವರ್ಷಗಳ ಕಳೆದವ ಯಲ್ಲಾಲಿಂಗ ಮಹಾರಾಜರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಮಠದಲ್ಲಿ ಹನ್ನೆರಡು ವರ್ಷಗಳವರೆಗೆ ಕಾಲ ಕಳೀತಾರ. ಅವಾಗ ಯಲ್ಲಪ್ಪ ಮಹಾರಾಜರು ಎಲ್ಲಾ ರೀತಿಯಿಂದ ಸಿದ್ಧಗೊಂಡಿರ್ತಾರ. ಸ್ಪರ್ಶ ಸಿದ್ಧಿ, ಮುಟ್ಟಿದ್ರೆ ಅವ ಏನ್ ಮುಟ್ತಾನ, ಆರಾಮ್ ತಪ್ಪದವ್ರಿಗೆ ಆರಾಮಾಗ್ಲಿ ಅಂತ ಹೇಳಿ ಮುಟ್ಟಿದ್ರೆ ಆರಾಮಾಗ್ಬೇಕು, ಅಂತ ಸ್ಪರ್ಶ ಸಿದ್ಧಿ ಬಂದಿರ್ತದ. ನೋಟ ಸಿದ್ಧಿ, ಬರೇ ನೋಡುದ್ರಿಂದ ಅವ ಅಂದ್ಕೊಂಡು ಕಾರ್ಯ ಆಗ್ಬೇಕು ಅಂತ ನೋಟ ಸಿದ್ಧಿ ಬಂದಿರ್ತದ. ಹಾಗೆ ವಾಕ್ ಸಿದ್ಧಿ, ವಾಕ್ ಸಿದ್ಧಿ ಅಂದ್ರ ಅವ ಏನಂತಾನ ಅದು ಆಗ್ಬೇಕು ಅಂತ ವಾಕ್ ಸಿದ್ಧಿ, ನೋಟ ಸಿದ್ಧಿ, ಸ್ಪರ್ಶ ಸಿದ್ಧಿ, ಈ ಮೂರೂ ಸಿದ್ಧಿಯನ್ನ ಆ ಗುರುವಿನ ಮಠದಲ್ಲಿ ಎಲ್ಲಾ ಲಿಂಗ ಮಹಾರಾಜರು ಪಡೆದುಕೊಳ್ತಾರ. ಗುರುವಿನಕ್ಕಿಂತಲೂ ಎತ್ತರಕ್ಕೆ ಏರತೊಡಗಿದ ಎಲ್ಲಾ ಲಿಂಗ ಮಹಾರಾಜರು ಗುರುವಿನಕ್ಕಿಂತ ಶ್ರೇಷ್ಠ ಶಕ್ತಿಯನ್ನು ಪಡೆದುಕೊಂಡ್ರು. ನನ್ನನ್ನು ಮೀರಿಸಿ ನನ್ನ ಹೆಸರು ತರುವ ಶಿಷ್ಯ ಬೆಳೆದ ಅಂತೇಳಿ ಗುರುವಿಗೂ ಕೂಡ ಆನಂದ ಆಯ್ತು. ನನಕ್ಕಿಂತ ನನ್ನ ಶಿಷ್ಯ ದೊಡ್ಡವ ಆಗ್ಲಿ ಅಂತ ಹೇಳಿ ಭಾವ ಇರ್ತದ. ಎಲ್ಲಾ ಲಿಂಗರು ಮಠಕ್ಕೆ ಬಂದು ಹನ್ನೆರಡು ವರ್ಷ ತುಂಬಿದ ನಂತರ ಸಿದ್ಧಲಿಂಗರು ಎಲ್ಲ ಶಿಷ್ಯರನ್ನ ಕರೆಸ್ತಾರ. ಎಲ್ಲಾ ಶಿಷ್ಯರ ಸಮಕ್ಷಮ ಎಲ್ಲಾ ಲಿಂಗರಿಗೆ ಹಿರಿದಾದ ಹೆಸರವನ್ನು ಪ್ರದಾನ ಮಾಡಿ ಎಲ್ಲಾ ಲಿಂಗ ಅಂತ ಹೇಳಿ ನಾಮಕರಣ ಮಾಡಿ ಅವರಿಗೆ ನಾಲ್ಕೈದು ವಸ್ತುಗಳನ್ನು ಕೊಡ್ತಾರೆ, ಪ್ರಮುಖವಾದಂತಹ ವಸ್ತುಗಳನ್ನು. ಆ ವಸ್ತುಗಳು ಯಾವ್ಯಾವಪ್ಪ ಅಂತ ಕೇಳಿದ್ರೆ, ಒಂದನೇದು ಜೋಳಿಗೆ, ಎರಡನೇದು ಬೆತ್ತ, ಮೂರನೇದು ಕೌಪಿನ, ನಾಲ್ಕನೇದು ಕಮಂಡಲ ಹಾಗೂ ಯೋಗ ದಂಡಗಳನ್ನ ಪ್ರದಾನ ಮಾಡ್ತಾರೆ. ಜೋಳಿಗೆ ಎದಕ್ಕೆ ಕೊಟ್ರಪ್ಪ ಅಂತ ಕೇಳಿದ್ರೆ, ಲೋಕದ ಜನಗಳಿಗೆ ಹಂಚುವುದಕ್ಕಾಗಿ. ಏನ್ ಹಂಚಬೇಕು? ಯುಕ್ತಿ, ಭಕ್ತಿ, ಮುಕ್ತಿ, ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಸದಾಚಾರ, ಶಾಂತಿ, ಸಂತೃಪ್ತಿಗಳನ್ನ ನೀ ಜಗದ ತುಂಬ ಇದು ಸಿದ್ಧಲಿಂಗನ ಜೋಳಿಗೆ ಎಲ್ಲಾರಿಗೆ ಹೋಗಿದ್ದಂಗ ಹಂಚುವಂತ ಹೋಗತ್ ಹೇಳಿ ಜೋಳಿಗೆಯನ್ನು ಕೊಡ್ತಾರ ಎಲ್ಲಾ ಲಿಂಗ ಮಹಾರಾಜರಿಗೆ ಸಿದ್ಧಲಿಂಗ ಮಹಾರಾಜರು. ಜೋಳಿಗೆಯನ್ನ ದಯಪಾಲಿಸಿ ನಂತರ ಬೆತ್ತವನ್ನೇ ಬೆತ್ತವನ್ನು ಯಾಕೆ ಕೊಡ್ತಾರಪ್ಪ ಅಂತ ಕೇಳಿದ್ರೆ, ಆಸೆ, ಮೋಸ, ರೋಷ, ದ್ವೇಷ, ದ್ರೋಹ, ಕೋಪ, ತಾಪಗಳೆಂಬ ನಾಯಿಗಳು ಕಂಡು ಬಂದ್ರ ನಿನಗ ಕಡಿಲಾಕ್ ಬಂದು ಅಂದ್ರ ಏನೇನ್ ಕಡಿಲಾಕ್ ಬರ್ತಾವ? ಆಸೆ, ಕೋಪ, ತಾಪ, ದ್ವೇಷ, ಮೋಸ ಇವೆಲ್ಲ ನಿನಗ ಕಡಿಲಾಕ್ ಬಂದು ಅಂದ್ರ ಅವತನ್ನ ತಿರುವಾಡಿ ಹೊಡಿ ಅಂತ ಹೇಳಿ ಬೆತ್ತ ಕೊಡ್ತಾರ. ಮತ್ತ ಮನಸ್ಸೆಂಬ ಹಾವು ಹರಿಯ ಬಂದಾಗ, ಮನಸ್ಸೆಂಬ ಹಾವು ಹರಿಯ ಬಂದಾಗ ಅದನ್ನು ಹೊಡೆಯುವುದಕ್ಕಾಗಿ ಬೆತ್ತವನ್ನು ಕೊಡ್ತಾರ. ಕೌಪಿನ, ಕೌಪಿನ ಎದಕ್ಕೆ ಕೊಡ್ತಾರಪ್ಪ ಅಂದ್ರ ಭಾವ ಪ್ರಸನ್ನತೆಗಾಗಿ, ತನು ಮನ ಧನ ಮಾತುಗಳ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವುದಕ್ಕಾಗಿ ಕಾವ್ಯ ವಸನ ವಿಶೇಷವೆಂದು ಕೌಪಿನ ತೊಡಸ್ತಾರ. ಕಮಂಡಲ ಎದಕ್ಕೆ ಕೊಡ್ತಾರಪ್ಪ ಅಂದ್ರೆ ಗುರುನಾಮ ಸ್ಮರಣೆ, ಉಪದೇಶಿತ ಮಹಾಮಂತ್ರದ ಪಠನ, ಕರುಣೆ, ದಯ, ಅನುಕಂಪದ ಜಲವನ್ನು ತುಂಬಿಕೊಂಡು ಆಗೀಗ ಪಾನ ಮಾಡುತ್ತಿರುವ ಅಂತ ಹೇಳಿ ಕಮಂಡಲವನ್ನು ಕೊಡ್ತಾರ ಕೈಯೊಳಗ. ಆವುಗೆ, ಆವುಗೆ ಅಂದ್ರೆ ಪಾದರಕ್ಷೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಆರು ಅರ್ಷಡ್ ವರ್ಗಗಳ ಮುಳ್ಳು ಚುಚ್ಚಬಾರ್ದಂತ ಹೇಳಿ, ಅಹಂಕಾರ ಮಮಕಾರಗಳ ಮುಳ್ಳು, ಡಂಬಾಚಾರ ಕೋಕತ್ವಗಳ ಮುಳ್ಳು ನಟ್ಟು ಪಾದ ನೋಯಬಾರ್ದಂತ ಹೇಳಿ ಆವುಗಿಗಳನ್ನ ತೊಡಸ್ತಾರ. ಚರ್ಮದ ಪಾದರಕ್ಷೆಗಳು ಹಿಂಸಾ ಮೂಲದಿಂದ ಇರ್ತಾವಂತ ಹೇಳಿ ಕಟ್ಟಿಗೆಯ ಆವುಗಿಗಳನ್ನ ಆ ಸಿದ್ಧಲಿಂಗ ಮಹಾರಾಜರು ಎಲ್ಲಾ ಲಿಂಗ ಮಹಾರಾಜರಿಗೆ ಕೊಟ್ಟು ಲೋಕ ಸಂಚಾರ ಮಾಡುತ್ತಾ ಲೋಕದ ಕಲ್ಯಾಣ ಮಾಡುತ್ತಾ ಇನ್ನು ಮುಂದೆ ಸಾಗುವ ಅಂತ ಹೇಳಿ ಶಿಷ್ಯನಿಗೆ ಆಶೀರ್ವಾದ ಮಾಡ್ತಾರ. ಹೆಂಗೆಂಗ ಸಂಚಾರ ಮಾಡ್ಕೋತ ಎಲ್ಲಾ ಲಿಂಗ ಮಹಾರಾಜರು ಎಲ್ಲೆಲ್ಲಿ ಹೋಗಿ ಏನೇನು ಪವಾಡ ಮಾಡ್ತಾರ, ಲಚ್ಚಾಣ ಮಠ ಬಿಟ್ಟು ಮೊದಲು ಎಲ್ಲಿಗೆ ಬರ್ತಾರ ಅನ್ನತಕ್ಕಂಥ ಮಾತ ಮುಂದಿನ ಸಂದರ್ಭದಲ್ಲಿ ನೋಡೋಣ. ಈಗ ಆ ಹರಾಜು ಪ್ರಕ್ರಿಯೆಯನ್ನ ನಾಳೆ ಮಾಡ್ತೀರಿ.
ಕಲಿಯುಗ ಏನಾಗತಿತ್ತು, ಇಪ್ಪತ್ತನೇ ಶತಮಾನ ಎಲ್ಲಿರತಿತ್ತು, ಅದು ಹೇಗಿರತಿತ್ತು? ನಾವು ಪಾಂಚಾಳರು, ನಾವು ಹಾಲ ಮತದವರು, ನಾವು ಪಾಂಚಾಳರು, ನಾವು ಹಾಲ ಮತದವರು, ನಾವು ಜಂಗಮರೆಂಬ ಹೆಮ್ಮೆ ಎಲ್ಲಿರತಿತ್ತು, ಅದು ಹೇಗಿರತಿತ್ತು? ಕಲಿಯುಗ ಏನಾಗತಿತ್ತು, ಇಪ್ಪತ್ತನೇ ಶತಮಾನ ಎಲ್ಲಿರತಿತ್ತು, ಅದು ಹೇಗಿರತಿತ್ತು? ನಾವು ಪಾಂಚಾಳರು, ನಾವು ಹಾಲ ಮತದವರು, ನಾವು ಜಂಗಮರೆಂಬ ಹೆಮ್ಮೆ ಎಲ್ಲಿರತಿತ್ತು, ಅದು ಹೇಗಿರತಿತ್ತು? ಕಲಿಯುಗ ಏನಾಗತಿತ್ತು? ಕಕಳ ಮೇಲೆ ಸಿದ್ಧಲಿಂಗರುದಿಸದಿದ್ದರೆ, ಬಂತನಾಳ ಗುರುವರರ ಪಡೆಯದಿದ್ದರೆ, ಕಮರಿ ಮಠದೆ ತಪವತಾಗೈ.